ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮ ಪಾಲು ಕುಡಿತಾನೆ, ನಿಮ್ಮ ನಾನು ಕುಡಿತೇನೆ, ಬರಿ ಕುಡುಕರದ ನಿಮ್ಮ ಮನಿತಾನ, ನಾ ಕುಡಿದರ ದೊಡ್ಡ ತಪ್ಪೀನ. ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನೆ, ನಿಮ್ಮ ನಾನು ಕುಡಿತಾನೆ, ನಿಮ್ಮಪ್ಪನು ಕುಡಿತಾನೆ, ನಿಮ್ಮ ನಾನು ಕುಡಿತಾನೆ, ಬರಿ ಕುಡುಕರದ ನಿಮ್ಮ ಮನಿತಾನ, ನಾ ಕುಡಿದರ ದೊಡ್ಡ ತಪ್ಪೀನ.
ಅವನವನ ಕುಡಿಬೇಕು, ಸಂಜೆ ತಕ ದುಡಿಬೇಕು, ಸಂಜೆಗೆ ನೈಂಟಿ ಕುಡಿಬೇಕು. ಅವನವನು ಈ ಕುಡುಕರಿಗೆ ಕಾರಣ ಅನ್ನೋದೇ ಇಲ್ಲ. ಇವತ್ತು ನೋಡ, ದೋಸ್ತನ ಪಾರ್ಟಿ ಐತೆ, ನೈಂಟಿ ಕೊಡ್ತೀನಿ. ಇವತ್ತು ನಮ್ಮ ಬಾಟಾಡೆ ದೋಸ್ತನ ಬಾಟಾಡೆ ಐತೆ ಅನ್ನೋದು ನೈಂಟಿ ಕುಡಿದ. ಅವನವನು ಯಾಕೋ ನನ್ನ ಲವರ್ ನನಗೆ ಫೋನ ಮಾಡುವಾರ ಅನ್ನೋದೈತೆ, ನೈಂಟಿ ಕುಡಿದೈತಿ ಅಂತ. ಅದ್ರಾಗ ಅವನವನ ಕುಡುಕರಿಗೆ ರೀಸನ್ಸ್ ಇಲ್ಲ. ಅತ್ರಾಗನ ಈ ಕುಡುಕರಿಗೆ ಅಂದ್ರೆ ಕರೆ ಕರೆ ಕುಡುಕರಂದ್ರೆ ಯಾರು ನಿಮಗ ಗೊತ್ತೈತಲ್ಲ? ಬ್ರ್ಯಾಂಡಿ ಕುಡ್ದವ ಬ್ರಹ್ಮನ ಮಗ, ಕಂಟ್ರಿ ಏನು ಕುಡಿತಲ್ಲ ಮಗವ, ಕಲೆಕ್ಟರ್ನ ಮಗವ. ಪಾಕೆಟ್ ಕುಡ್ದವ ಪಾರ್ವತಿ ಮಗ, ಹಾಲು ಕುಡ್ದವ ಹಲ್ಕಾಲನ ಮಗ. ಆದ್ರೆ ಅವನವನ ಕಂಟ್ರಿನ ಕುಡಿತೀನಿ.
ಕಾರವಾರಿ, ಏ ಕಾರವಾರಿ,
ಏ ಯಾವ ನಂದ ಬಿಡಿ ಹತ್ತು ಅಂತ ನನಗೈತೈತಿ. ಯಾವ ಯಾವ
ಏ ಮಗನ, ಯಾರಂತ ಸ್ವಲ್ಪ ತಿರುಗಿ ನೋಡ.
ಏನು ನಿನ್ನ ಕಣ್ಣಾಗೇನ ನಮ್ಮ ಕೊಯ್ಯಾಗ ದುಂಡಾಪ ಕಾಕ ನೇಮಿ ಬಾಲ ಪದ ಪದ ಸಗಣಿ ಅಂತ ಮಾಡಿದಲ್ಲ ಮಗನ. ನನಗ ಬಿಡಿ ಹತ್ತು ಹೊಲ್ತು ನಾನು ಟೆನ್ಷನ್ ನಾನು ಸುಮ್ಮನೆ ಹೋಗರ.
ಯಾರು ಬಂದಿಂದನಂತ ನೋಡಕ್ ಆಗೋದ್ರಲ್ಲಿ ಹಲ್ಕಟ್ಟನ ಮಗನ.
ಅಯ್ಯೋ ಕೊಂದ್ರು. ಯಪ್ಪ ನಮಸ್ಕಾರ. ಏನಿಲ್ಲ, ತಪ್ಪಾತ್ರಿ ಅಪ್ಪ ದಿನರ, ನಿಮ್ಮನ್ನು ನೋಡ್ರಿಕಿಲ್ರಿ ಅಪ್ಪ ನಾನ.
ಲೇ ಕಾರ್ಬಾರಿ, ಬೆಂಕಿ ಹಚ್ಚೋ ನಮಸ್ಕಾರಕ್ಕೆ ಏನಾಗಿದೆ ಅಂತ ಗೊತ್ತೇ ಇಲ್ಲ ಕಾರ್ಬಾರಿ.
ಏನಾಗೈತ್ರಿ ಅಪ್ಪ, ಅಂತದ್ ಏನಾಗೈತ್ರಿ? ಎಲ್ಲ ಹಾಕಿದ್ದ ಬರೋ ಬರೋಣ ಐತಲ್ರಿ
ಲೇ, ಆ ಸಿದ್ದರಾಮ ಮತ್ತು ಬಲಭೀಮನ ಹೊಗ್ಯಾಕ ಗುಂಡಿ ತೋಡಂದ್ರ ನನಗ ತೋಡಿದೆ ಹಲ್ಕಟ್ಟ.
ಜನರ. ಅದಕ್ಕೆ ಯಾಕೆ ನೀವು ಅನ್ಸುತ್ತೀರಿ ಅಪ್ಪ, ಅದಕ್ಕೆ ಯಾಕೆ ಅನ್ಸ್ತೀರಿ? ಅದಕ್ಕೊಂದು ಪ್ಲಾನ್ ರೆಡಿ ಮಾಡಿಟ್ಟೇನ್ರ
ಏನ್ಲ ಅದು ಪ್ಲಾನ?
ನೋಡ್ರಿ ದನ್ಯರ. ಕದ್ದು ಮುಚ್ಚಿ ಹೇಳ್ತ್ರಕ್ಕಿಂತ ಓಪನ್ ಹೇಳ್ಬಿಡ್ತೇನೆ ನಿಮಗ. ಆ ಇಬ್ಬರಿಗ ಅಣ್ಣ ತಮ್ಮಗ ಒಂದ ಕುನ್ಯಾಗಣ ಮುಚ್ಚಿ ಸಂಹಾರ ಮಾಡಿಬಿಡೋಣ್ರಿ ದನ್ಯರ, ಸಂಹಾರ ಮಾಡಿಬಿಡೋಣ ಅಂತ ಪ್ಲಾನ್ ಐತೆ. ಬರ್ರಿ ಅಲ್ಲಿ ಗುಂಡ್ ಹಾಕೋತ್ ಮಾತಾಡೋಣ.
ಲೇ ಕಾರ್ಬಾರಿ, ಬಿಡೋ ಅದನ್ನೆಲ್ಲ. ಮೊನ್ನೆ ನಾವು ಕತಂಲಾಡ್ನಲ್ಲಿ ಯಶವಂತ ಕೊಲೆ ಮಾಡೋ ಸೀಡಿ ಆ ಬಲಭೀಮನ ಮನೆಗೆ ಹೋಗಿ ತಲುಪತ್ಲೇ.
ತಲೆ ತಲೆ ಬಿಡ್ಬಿಡ್ರಿ. ಆ ಹುಚ್ಚು ಸೊಳ್ಳೆ ಮಗನ ನಾನು ಕೇಳ್ರಿ ತಮ್ಮ, ಅದನ್ನ ಹಿಡಿಯೋ ಕೊಡು ಮರ್ಯಾದಿಲ್ಲ ಅಂತೇಳಿ. ಆದ್ರ ಅವ
ಕಾರ್ವಾರಿ, ನನಗೇನು ಕಾರಣ ಹೇಳ್ಬೇಡ, ಸುಮ್ನೆ ಹೋಗಿ ಬಲಭೀಮನ ಮನೆಗೆ ಆ ಕ್ಯಾಸೆಟ್ ತೆಗೆದುಕೊಂಡು ಬರಬೇಕು ಅಷ್ಟೇ.
ಆಯ್ತ್ರಿ ದನ್ಯರ, ಮರ್ಯಾದಿಲ್ಲ ಕೇಳಿ ನೋಡ್ತಾನ. ಇಲ್ಲ ಅಂದ್ರೆ ಕಡೆಗೆ ನಿಮ್ಮ ಕರಿಯಾಣ ಕೈಲಿದ್ರು ಪಾನ ಕಡಿದ ಪರಿಸರ ತರ್ತನ. ಬರ್ರಿ ದನ್ಯರ ಹೋಗೋಣ.
ಗೌಡ್ರ, ಆ ಕ್ಯಾಸೆಟ್ ತರದ ನನಗೆ ಬಿಡ್ರಿ. ಅದಕ್ಕೆ ಮೀರಿದ ಏನಾರು ಕೆಲಸ ಇದ್ರೆ ನನಗೆ ಹೇಳ್ರಿ. ನಿಂತ ಕ್ಷಣದಾಗ ಕೆಲಸ ಮುಗಿಸ್ಬಿಡ್ತೇನೆ.
ಹೌದಲೇ ಕರಿಯ, ಹೌದು. ಆನೆಗೆ ಅಂಕುಶವೇ ಮಾತು, ಕುದುರೆಗೆ ಲಗಾಮೆ ಮಾತು, ಎಮ್ಮೆಗೆ ಮೂಗುದಾಳನ ಮಾತು. ಹಾಗೆ ಸಿದ್ದರಾಮ ಮತ್ತು ಬಲಭೀಮನಿಗೆ ಈ ನಿನ್ನ ಮಚ್ಚಿನ ಮಾತು. ಬಾ ಹೋಗೋಣ.
ನಡ್ರಿ ಗೌಡ್ರೆ, ಹೋಗೋಣ.